Rameshwaram bomb ಬ್ಲಾಸ್ಟ್ಗೆ ಸಿಕ್ಕಿದೆ ಮೇಜರ್ ಕ್ಲೂ. ಬಿಎಂಟಿಸಿ ಬಸ್ನಲ್ಲಿ ಓಡಾಡಿದ್ದ ಸಿಸಿಟಿವಿ ವಿಡಿಯೋ ಈಗ ರಿಲೀಸ್ ಆಗಿದೆ. ನೋಡಿ, ಒಂದೊಂದೇ ಕ್ಲೂಗಳು ಸಿಗ್ತಾ ಹೋಗ್ತಾ ಇದೆ, ಮೇಜರ್ ಟ್ವಿಸ್ಟ್ಗಳು. ಅದರಲ್ಲೂ ಇವತ್ತು ಸಿಕ್ಕಾಪಟ್ಟೆ ಲೀಡ್ಗಳು ಸಿಗ್ತಾ ಹೋಗ್ತಾ ಇದೆ. ಬಿಎಂಟಿಸಿ ಬಸ್ನಲ್ಲಿ ಓಡಾಡಿದ್ದ ಸಿಸಿಟಿವಿ ವಿಡಿಯೋ ಈಗ ರಿಲೀಸ್ ಆಗಿದೆ. ಪೊಲೀಸರ ಕಣ್ತಪ್ಪಿಸಲು ಶಂಕಿತ ಬಾಂಬರ್ ಮಾಡಿರುವಂಥ ಕೆಲಸ ಇದೆ ಅಲ್ವಾ, ಅದು ಅಷ್ಟಿಷ್ಟಲ್ಲ. ಏನೆಲ್ಲ ಪ್ಲಾನ್ ಮಾಡಿದ. ಒಂದೊಂದು ಬಸ್ನಲ್ಲಿ ಕೇವಲ ಐದು ಹತ್ತು ನಿಮಿಷ ಟ್ರಾವೆಲ್ ಮಾಡಿದಾನಷ್ಟೇ. ನೋಡಿ, ಐದು ಹತ್ತು ನಿಮಿಷ ಒಂದೊಂದು ಬಸ್ನಲ್ಲಿ. ಸಿಸಿಟಿವಿ ವಿಡಿಯೋ ಜೊತೆಗೆ ಶಂಕಿತನ ರೇಖಾಚಿತ್ರ ಕೂಡ ಬಿಡುಗಡೆ ಮಾಡಿದ್ದಾರೆ. ಮೂರು ರೇಖಾಚಿತ್ರ ನೋಡಿ. ಗೊರಗುಂಟೆಪಾಳ್ಯಕ್ಕೆ ಬಂದು ಬಸ್ ಹತ್ತಿರುವ ಶಂಕಿತ ಈಗ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಗೊರಗುಂಟೆಪಾಳ್ಯದಿಂದ ಬಸ್ ಹತ್ತಿರ್ಬೋದು ಅಂತ ಹೇಳಿ ಅಲ್ಲಿಂದ ಎಂಟನೇ ಮೈಲಿಗೆ ಐದು ಬಸ್ ಚೇಂಜ್ ಮಾಡಿದ್ದಾನೆ. ಐದು ಕಿಲೋಮೀಟರ್ ಒಳಗಡೆ ಐದು ಬಸ್ ಚೇಂಜ್ ಮಾಡಿದ್ದಾನೆ. ಎಂಟನೇ ಮೈಲಿಯಿಂದ ತುಮಕೂರಿಗೆ ಬಸ್ನಲ್ಲಿ ಟ್ರಾವೆಲ್ ಮಾಡಿದ್ದಾನೆ. ತುಮಕೂರಿನಿಂದ ಬಳ್ಳಾರಿ ಬಸ್ನಲ್ಲಿ ಶಿರಾ ತನಕ ಜರ್ನಿ. ಆಮೇಲೆ ಎಲ್ಲಿ ಹೋದ ಗೊತ್ತಾಗಿಲ್ಲ. ಒಂದೊಂದು ಬಸ್ ಹತ್ತುವಾಗಲೂ ಕೂಡ ಒಂದೊಂದು ಕಲರ್ ಡ್ರೆಸ್ ಅನ್ನ ಬದಲಾವಣೆ ಮಾಡಿದಾನೆ. ನೋಡಿ, ಈಗ ಆರೋಪಿ ಏನಿದ್ದಾನೆ ಐನಾತಿ ಈ ಬಾಂಬರ್ ಯಾವ್ಯಾವ ಬಸ್ಸನ್ನ ಹತ್ತಾನೋ ಅಲ್ಲಿ ಒಂದೊಂದು ಡ್ರೆಸ್ಸನ್ನ ಚೇಂಜ್ ಮಾಡ್ತಾ ಇದ್ದ. ಗೊರಗುಂಟೆಪಾಳ್ಯ ಇದೆ ಅಲ್ವಾ, ಅಲ್ಲಿಂದ ಎಂಟನೇ ಮೈಲಿಗೆ ಹೋಗೋಕೆ ಐದು ಬಸ್ ಚೇಂಜ್ ಮಾಡಿದ್ದಾನೆ. ಅಂದರೆ ಐದರಿಂದ ಹತ್ತು ನಿಮಿಷದಲ್ಲಿ ಐದು ಬಸ್ಸನ್ನು ಚೇಂಜ್ ಮಾಡಿದ್ದಾನೆ. ನೋಡಿ, ಇದು K A zero one F four five one seven bus, Volvo bus ಇದು. ಅಂದರೆ ಬ್ಲಾಸ್ಟ್ ಆದಮೇಲೆ ಹತ್ಕೊಂಡಿರುವಂಥ ಬಸ್ ಇದು. ಸಿ ಸಿ ಟಿ ವಿ ನೋಡಿ ಆಮೇಲೆ ಅಲ್ಲಿ ತಪ್ಪಿಸ್ಕೊಳ್ಳೋಕೆ ಮುಂದೆ ಬಂದು ಕೂತಿದ್ದಿದ್ದು. ಅದಾದ್ಮೇಲೆ ಏನು ಮಾಡ್ತಾನೆ, ಗೊರಗುಂಟೆಪಾಳ್ಯ ಗೊರಗುಂಟೆಪಾಳ್ಯಕ್ಕೆ ಬರ್ತಾನೆ. ಅಲ್ಲಿ ಮತ್ತೆ B M T C bus ಎಂಟನೇ ಮೈಲಿ ಎಂಟನೇ ಮೈಲಿ ಗೊರಗುಂಟೆಪಾಳ್ಯ ಬರೀ ಐದು ಕಿಲೋಮೀಟರ್ ಅನ್ಕೊಳ್ಳೋಣ. ಐದು ಬಸ್ ಚೇಂಜ್ ಮಾಡಿದ್ದಾನೆ. ಅಂದರೆ ದಿಕ್ಕು ತಪ್ಪಿಸೋದಿದು, ಎಲ್ಲಿ ತಗಲಾಕೊಂಡ್ಬಿಡ್ತೀನಿ ಅಂತ ಆಲ್ರೆಡಿ ಸುದ್ದಿ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಹನ್ನೆರಡು ಮೂವತ್ತರ ಮೇಲೆ ಕಂಪ್ಲೀಟ್ ಆಗಿ ಇವನ ಚಲನವಲನಗಳು, ಕೆಲವೊಂದಿಷ್ಟು ಫುಟೇಜ್ಗಳು ಕೂಡ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಹಾಗಾಗಿ ಯಾರಾದರೂ ಮಾಹಿತಿ ಕೊಟ್ಟರೆ ನಾನು ಲಾಕ್ ಆಗಿಬಿಡ್ತೀನಿ ಅಂತ ಕಾರಣಕ್ಕೆ ಬಸ್ಸನ್ನು ಪದೇ ಪದೇ ಚೇಂಜ್ ಮಾಡ್ತಾ ಇದ್ದ. ಆಮೇಲೆ ಡ್ರೆಸ್ಗಳು ಕೂಡ ಹಂಗೆ ಒಂದು ಹತ್ತು ಜೊತೆ ಬ ಬಟ್ಟೆನ ಇಟ್ಕೊಂಡ್ಬಂದ್ಬಿಟ್ಟಿದ್ದ ಇವನು. ಕ್ಯಾಪು, ಕನ್ನಡಕ, ಮಾಸ್ಕು ಎಲ್ಲ ತೆಗೆದಿದ್ದ. ಮಾಸ್ಕ್ ಇತ್ತು, ಕ್ಯಾಪ್ ಇರಲಿಲ್ಲ, ಕನ್ನಡಕ ಇರಲಿಲ್ಲ. ಯಾಕಂದರೆ ಆಲ್ರೆಡಿ ವಿಚಾರ ಗೊತ್ತಾಗಿದ್ದರಿಂದಾಗಿ ಯಾರಾದರೂ ಸುಳಿವು ಕೊಟ್ಟರೆ ಮತ್ತಿಲ್ಲೇ ನಾನು ಮಾರ್ಗ ಮಧ್ಯೆ ಲಾಕ್ ಆಗಿಬಿಡ್ತೀನಿ ಅಂತ ಭಯ ಕಾಡ್ತಿತ್ತು ಅವನಿಗೆ. ಎಂಟನೇ ಮೈಲಿಂದ ಏನು ಮಾಡ್ತಾನೆ, ತುಮಕೂರು ತುಮಕೂರಿಗೆ ಬಸ್ನಲ್ಲಿ ಹೋಗ್ತಾನೆ. ತುಮಕೂರಲ್ಲಿ ಇಳ್ಕೊಳ್ತಾನೆ, ಅಲ್ಲಿಂದ ಬಳ್ಳಾರಿ ಬಸ್ ಹಿಡಿತಾನೆ. ಆದರೆ ಶಿರಾವರೆಗೂ ಮಾತ್ರ ಹೋಗಿರೋ ಮಾಹಿತಿ ಸಿಕ್ಕಿದೆ. ಶಿರಾಕ್ಕೆ ಇಳ್ಕೊಂಡ ಆಮೇಲೆ ಹಾಗೆ ಬಳ್ಳಾರಿ ಕಡೆಗೆ ಹೋದ್ನ, ಇದು ಈಗ ಗೊತ್ತಾಗಬೇಕಾಗಿದೆ. ಈಗ ಬಳ್ಳಾರಿಗೆ ಹೋಗಿದ್ದಾನೆ, ಅಲ್ಲಿಂದ ಮಂತ್ರಾಲಯ, ಮಂತ್ರಾಲಯ ಟು ಗೋಕರ್ಣ, ಗೋಕರ್ಣ ಟು ಭಟ್ಕಳ, ಈ ರೀತಿ ಅನುಮಾನಗಳಿದ್ದಾವೆ. ಆದರೆ ಶಿರಾಕ್ ಹೋಗಿ ಅಲ್ಲಿಂದ ಎಲ್ಲಿಗೆ ಹೋದ ಅನ್ನೋದು ಗೊತ್ತಾಗಬೇಕು. ಈಗ ಅಧಿಕಾರಿಗಳು ಸಿಕ್ಕಿರೋದು ಶಿರಾವರೆಗೂ ಮಾತ್ರ ಜರ್ನಿ ಮಾಡಿದಾನೆ, ಆಮೇಲೆ ಗೊತ್ತಾಗಿಲ್ಲ.
ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ಅಂಥೇಳಿ ಮಾಹಿತಿ ಇದೆ. ಅವರು ಯಾವ್ಯಾವ ದಿಕ್ಕಿನಲ್ಲಿ ಹೋಗಿದ್ದಾರೆ ಅನ್ನೋದನ್ನು ನಾವು ಈಗ ಕಂಡುಹಿಡಿಬೇಕಾಗ್ತದೆ. ಅದಕ್ಕೆ ನಾವು ಈಗಾಗಲೇ ಸುಮಾರು ಏಳೆಂಟು ತಂಡಗಳನ್ನು ಮಾಡಿದ್ದೇವೆ. ಸಿ ಸಿ ಡಿ ಬಿ ಜೊತೆಗೆ ಈಗ ಎನ್ ಐ ಎನ್ ಅವರು ಪಿಕ್ಚರಿಗೆ ಬಂದಿದ್ದಾರೆ. ಹಾಗಾಗಿ ಸಿ ಸಿ ಬಿ ಅವರು ಯಾವ ಬಸ್ಸುಗಳಿಗೆ ಅವರು ಹೋಗಿದ್ದಾನೆ, ಯಾವ ರೂಟಲ್ಲಿ ಹೋಗಿದ್ದಾನೆ ಅಂತೇಳಿ ಒಂದಿಷ್ಟೇನು ಲೀಡ್ ಸಿಕ್ಕುತ್ತೆ, ಆ ಲೀಡ್ ಹಿಡ್ಕೊಂಡು ಅವರು ತುಮಕೂರಿಗೆ ಬಂದಿದ್ದಾನೆ ಅಂತ ಒಂದು ಮಾಹಿತಿ, ಆದರೆ ಮುಂದೆ ಮುಂದಕ್ಕೆ ಹೋಗಿದ್ದಾನೆ ಅಂತಲೂ ಒಂದು ಮಾಹಿತಿ, ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಫುಟೇಜಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಬಸ್ಗಳು ಎಷ್ಟು ಬಸ್ಸು ಆ ಸಮಯದಲ್ಲಿ ಹೋಗಿದೆ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಗಳನ್ನೆಲ್ಲ ಪರಿಶೀಲನೆ ಮಾಡಿ ಕೆಲವು ಕೆಲವು ಪಿಕ್ಚರ್ಸು ಅಲ್ಲಿ ಬೆಂಗಳೂರಲ್ಲೆಲ್ಲ ಸಿಕ್ಕಿದೆ, ಅದನ್ನು ಪರಿಶೀಲನೆ ಮಾಡಿ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಆದಷ್ಟು ಶೀಘ್ರವಾಗಿ ಭೇದಿಸ್ತೇವೆ ಅಂತ ವಿಶ್ವಾಸ ಇದೆ ನನಗೆ.
ಗೃಹ ಸಚಿವ ಡಾಕ್ಟರ್ G Parameshwar ಅವರೇ ನೋಡಿ ಮಾಹಿತಿ ಕೊಟ್ಟಿದ್ದಾರೆ. ಲೀಡ್ ಸಿಗ್ತಾ ಹೋಗ್ತಾ ಇದೆ, ಒಂದೊಂದೇ ಮೇಜರ್ ಕ್ಲೂಗಳು ಸಿಗ್ತಾ ಇದೆ ಅಂಥೇಳಿ. ಅವನು ಗೊರಗುಂಟೆಪಾಳ್ಯದಿಂದ ಅಲ್ಲಿ ತುಮಕೂರು ಬಸ್ಸು, ತುಮಕೂರಿನಿಂದ ಅಲ್ಲಿ ಬಳ್ಳಾರಿ ಬಸ್ ಹಿಡಿದಿದ್ದಾನೆ, ಅಲ್ಲಿಂದ ಮುಂದೆ ಹೋಗಿದ್ದಾನೆ ಅನ್ನೋದು ಕೂಡ ಈಗ ಸುಳಿವು ಸಿಕ್ಕಿದೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಈಗ ಹತ್ತು ನಿಮಿಷ ಅಥವಾ ಏಳೆಂಟು ನಿಮಿಷದಲ್ಲಿ ಐದೈದು ಬಸ್ಸನ್ನು ಹತ್ಕೊಂಡಿದ್ದಾನೆ, ಬಟ್ಟೆ ಚೇಂಜ್ ಮಾಡಿದ್ದಾನೆ ಅಂತಂದರೆ ಇದು ವಿಚಾರ ಸ್ಪ್ರೆಡ್ ಆಗಿರುತ್ತೆ, ಮತ್ತೆ ಎಲ್ಲಿ ಸೆಂಟ್ರಲ್ ಲಾಕ್ ಆಗಿಬಿಡ್ತೀನಿ ಅನ್ನುವಂಥ ಒಂದು ಭಯದಲ್ಲಿ ಹೀಗೆ ಮಾಡಿರ್ಬೋದಾ? ಮುಂದೆ ಶಿರಾಗೆಲ್ಲಿ ಗೊತ್ತಾಗ್ತಲ್ಲ, ಶಿರಾ ಮುಂದೆ ಎಲ್ಲಿ ಹೋಗಿರ್ಬೋದು ಅಂತೇಳಿ. ಹಾಗಾಗಿ ಎಲ್ಲವೂ ಕೂಡ ತನಿಖೆ ದಿಕ್ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಮಾಡಿರ್ಬೋದಾ ಅಂತ.
ಆ, ಖಂಡಿತವಾಗಿ ಏನಂತ ಹೇಳಿದ್ರೆ ಆತ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನ್ ಬೇಕೋ ಅದೆಲ್ಲವನ್ನು ಕೂಡ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಬಾಂಬನ್ನ ಬ್ಲಾಸ್ಟ್ ಮಾಡಿದ ಬಳಿಕ ಆತ ಪೊಲೀಸರು ಪಕ್ಕ ಆತನ ಹಿಂದೆ ಬಿದ್ದೇ ಬೀಳ್ತಾರೆ. ಮತ್ತೆ ಇದಕ್ಕೆ ಆ ಪ್ರಕರಣವನ್ನ ಅಷ್ಟೇ ಗಂಭೀರವಾಗಿ ಕೂಡ ಇವರೆಲ್ಲರೂ ಕೂಡ ಪರಿಗಣಿಸಿರ್ತಾರೆ. ಹೀಗಾಗಿ ಯಾವಾಗ ಬೇಕಾದ್ರೂ ಪೊಲೀಸ್ ತನ್ನ ಹಿಂದೆ ಬರ್ಬೋದು, ಎನಿ ಟೈಮ್ ನಾನು ಲಾಕ್ ಆಗ್ಬೋದು ಪೊಲೀಸರಿಂದಾಗಿ ಅಂತ ಹೇಳಿ ಆತ ಯೋಚನೆ ಮಾಡಿರುವಂತದ್ದು. ಈ ಕಾರಣಕ್ಕಾಗಿ ಆತ ಹೋಗುವ ಮಾರ್ಗ ಮಧ್ಯೆಯಲ್ಲಿ ಒಂದಿಷ್ಟು ಅಂದ್ರೆ ನಾವು ಬಿ ಎಂ ಟಿ ಸಿ ಬಸ್ಗಳನ್ನು ನೋಡುವಾಗ ಶರ್ಟ್ ಅನ್ನ ಹಾಕಿರ್ತಾನೆ. ಅದಾದ ಬಳಿಕ ಅದೇ B M T C bus ನಲ್ಲಿ ಆತ ಕೂತಿದ್ದನ್ನು ನೋಡುವಾಗ ಟಿ ಶರ್ಟ್ ನಲ್ಲಿ ಇರ್ತಾನೆ, ಒಂದ್ ಕಡೆ ಕ್ಯಾಪ್ ಹಾಕಿರ್ತಾನೆ, ಒಂದ್ ಕಡೆ ಕ್ಯಾಪ್ ಹಾಕಿರೋದಿಲ್ಲ. ಈಗ ಹಲವು ರೀತಿಯಲ್ಲಿ ಆತ ಕಾಣಿಸ್ಕೊಂಡಿರುವಂತದ್ದು. ಮತ್ತೆ ಪ್ರತಿ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ಗೆ ಆತ ಬಸ್ ಅನ್ನ ರೂಟ್ ಬದಲಾವಣೆ ಮಾಡಿರುವಂತದ್ದು, ಮತ್ತೆ ಅದರ ಜೊತೆಗೆ ಬಸ್ ಅನ್ನ ಚೇಂಜ್ ಮಾಡಿರುವಂತದ್ದು. ಅಂದ್ರೆ ಒಂದೇ ಬಸ್ ನಲ್ಲಿ ಟ್ರಾವೆಲ್ ಮಾಡಿದ್ರೆ ಗೊತ್ತಾಗ್ಬೋದು ಅನ್ನೋ ಕಾರಣಕ್ಕೆ ಬೇರೆ ಬೇರೆ ರೂಟ್ಗಳಿಗೆ ಹತ್ತಿ ಇಳಿದಿರುವಂತದ್ದು. ಇದರಿಂದ ಪೊಲೀಸರು ಕೂಡ ಒಂದಿಷ್ಟು ಕನ್ಫ್ಯೂಸ್ ಆಗ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಆತನು ಕೂಡ ತನಿಖೆಯ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಮತ್ತೆ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಮಾಡಿರುವಂತದ್ದು. ಬ್ಲಾಸ್ಟ್ ಮಾಡಿರುವಂತದ್ದು ವೈಟ್ ಫೀಲ್ಡ್ ಕುಂದನಹಳ್ಳಿ ಭಾಗದಲ್ಲಿ. ಅಲ್ಲಿಂದ ಆತ ತುಮಕೂರು ಭಾಗ ಗೊರಗುಂಟೆಪಾಳ್ಯ, ಪೀಣ್ಯಂಗೆ ಗೊರಗುಂಟೆಪಾಳ್ಯ ಮುಖಾಂತರ ತುಮಕೂರು ಕಡೆಗೆ ಆತ ಹೋಗಿರುವಂತದ್ದು. ಅಲ್ಲಿಂದ ಬಳ್ಳಾರಿ ಕಡೆಗೆ ಹೋಗಿರ್ಬೋದು ಅನ್ನೋ ಒಂದು ರೀತಿಯಲ್ಲಿ ಮಾಹಿತಿ ಇರುವಂತದ್ದು. ಆದ್ರೆ ಅದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಪೊಲೀಸರು ಏನು ರೂಟ್ ಮ್ಯಾಪಿಂಗ್ ಅನ್ನ ಮಾಡ್ತಾ ಇದ್ರು ಅಂದ್ರೆ ಆ ಆತ ಒಂದು ಬೆಂಗಳೂರು ಸಿಟಿಗೆ ಎಂಟ್ರಿ ಆಗಿರುವಂತದ್ದು ಮತ್ತು ಸಿಟಿಯಿಂದ ಎಕ್ಸಿಟ್ ಆಗಿರುವಂತದ್ದು, ಎರಡು ರೂಟ್ ಮ್ಯಾಪಿಂಗ್ ಅನ್ನ ಮಾಡ್ತಾರೆ. ಒಂದು ರಿವರ್ಸ್ ರೂಟ್ ಮ್ಯಾಪಿಂಗ್, ಇನ್ನೊಂದು ಫಾರ್ವರ್ಡ್ ರೂಟ್ ಮ್ಯಾಪಿಂಗ್ ಅಂತ ಮಾಡುವಂತದ್ದು. ಈ ಸಂದರ್ಭದಲ್ಲಿ ಆತ ಹೇಗೆ ಇಲ್ಲಿಂದ ಎಸ್ಕೇಪ್ ಆಗಿದೆ ಅನ್ನೋದ್ರ ಬಗ್ಗೆ ಕಲೆ ಹಾಕ್ತಾ ಹೋದಂತ ಸಂದರ್ಭದಲ್ಲಿ ಅದನ್ನ ಬೇರೆ ಬೇರೆ ಟೀಮ್ಗಳಾಗಿ ಮಾಡ್ಕೊಂಡು ಫಾರ್ವರ್ಡ್ ಟೀಮ್ ಒಂದ್ ಮಾಡಿದ್ರೆ ರಿವರ್ಸ್ ಟೀಮ್ ಒಂದ್ ಮಾಡ್ತಾ ಇರುತ್ತೆ. ಹೀಗೆ ಮಾಡುವಂತ ಸಂದರ್ಭದಲ್ಲಿ ಆ ಸಿ ಸಿ ಕ್ಯಾಮ್ರಾ ಫುಟೇಜ್ ಗಳನ್ನ ಪರಿಶೀಲನೆ ಮಾಡಿದಾಗ ಆತ ಟ್ರಾವೆಲ್ ಮಾಡಿರೋ ಟ್ರಾವೆಲ್ ಹಿಸ್ಟ್ರಿಯಲ್ಲಿ ಗೊತ್ತಾಗಿರುವಂತದ್ದು ಯಾವ ಕಡೆ ಹೋಗಿದ್ದಾನೆ ಯಾವ ಕಡೆ ಹೋಗಿಲ್ಲ ಅಂತ. ಬಹುತೇಕ ಆರೋಪಿಯ ಅಂದ್ರೆ ರೈಟ್ ಟ್ರ್ಯಾಕ್ ನಲ್ಲಿ ಪೊಲೀಸ್ ಅಧಿಕಾರಿಗಳಿರುವಂತದ್ದು. ಅಂದ್ರೆ ಆತ ಹೇಗೆ ಎಸ್ಕೇಪ್ ಆಗಿದ್ದಾನೆ, ಎಲ್ಲಿ ಬಂದಿದ್ದಾನೆ, ಹೇಗ್ ಬಂದಿದ್ದಾನೆ ಅನ್ನೋದ್ರ ಬಗ್ಗೆ ಒಂದು ಹಂತಕ್ಕೆ ಪೊಲೀಸರಿಗೆ ಒಂದು ಕ್ಲಾರಿಟಿ ಸಿಕ್ಕಿದೆ. ಈ ಕ್ಲಾರಿಟಿ ಆಧಾರದ ಮೇಲೆ ಅವರು ಆತನ ಬೆನ್ನು ಬಿದ್ದಿರುವಂತದ್ದು. ಹೀಗಾಗಿ ಈತ ಇಲ್ಲಿಂದ ಬಂದು ಆ, ಬೇರೆ ಸ್ಟೇಟ್ ಮುಖಾಂತರ ಎಲ್ಲಾದ್ರೂ ಬೇರೆ ಕಡೆ ಹೋಗಿ ತಲೆ ಮರೆಸ್ಕೊಂಡಿದ್ದಾನೆ, ಇಲ್ಲ ರಾಜ್ಯದಲ್ಲಿ ಬೇರೆ ಯಾವ್ದಾದ್ರು ಜಿಲ್ಲೆಗಳಿಗೆ ಹೋಗಿ ತಲೆ ಮರೆಸ್ಕೊಂಡಿರುವಂತ ಸಾಧ್ಯತೆಗಳಿದೆ ಅಂತ ಅನುಮಾನಗಳು ಕೂಡ ಕಾಡ್ತಾ ಇರುವಂತದ್ದು. ಇಲ್ಲ ಪೊಲೀಸರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಆ ಮಾರ್ಗವಾಗಿ ಆತ ಬೇರೆ ಕಡೆಗೆ ತುಮಕೂರು ಮಾರ್ಗವಾಗಿ ಎಕ್ಸಿಟ್ ಆಗಿ ಮತ್ತೆ ಇನ್ಯಾವುದೋ ಗೊತ್ತಿಲ್ಲದ ರೀತಿಯಲ್ಲಿ ಬಂದು ಬೆಂಗಳೂರು ಸಿಟಿಯನ್ನ ಸೇರ್ಕೊಂಡಿರ್ಬೋದು. ಈಗ ಹಲವು ಅನುಮಾನಗಳಿರುತ್ತೆ. ಸೊ ಇವೆಲ್ಲವನ್ನು ಇಟ್ಕೊಂಡು ಪೊಲೀಸರು ಒಂದು ಕಡೆ ಬಿ ಎಂ ಟಿ ಸಿ ಸಿಕ್ಕಿರುವಂತಹ ಸಿ ಸಿ ಟಿವಿ ಫುಟೇಜ್ ಇರ್ಬೋದು, ಮತ್ತೆ ನಗರದಲ್ಲಿ ಹಾಕಿರುವಂತಹ ಬೇರೆ ಬೇರೆ ಏನು ನಮ್ಮ ಆ ಪೊಲೀಸರು ಪರಿಶೀಲನೆ ಮಾಡಿರುವ ಟ್ರಾಫಿಕ್ ಸಿಗ್ನಲ್ಗಳಿರುವಂತಹ ಎ ಐ ಕ್ಯಾಮ್ರಾಗಳಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಎಲ್ಲಾ ರೀತಿಯಲ್ಲೂ ಕೂಡ ಅವರು ಸಿ ಸಿ ಟಿವಿ ಫುಟೇಜ್ ಅನ್ನು ತೆಗೆದುಕೊಂಡು ಅವನ ಮೂವ್ಮೆಂಟ್ ಗಳನ್ನ ಪಿನ್ ಟು ಪಿನ್ ಅತಿ ಸೂಕ್ಷ್ಮವಾಗಿ ಪರಿಶೀಲನೆಯನ್ನ ಮಾಡ್ತಾ ಹೋಗ್ತಾ ಇರುವಂತದ್ದು, ಪರಿಶೀಲನೆ ಮಾಡಿ ಆತನ ಜಾಡಿ ಬಿದ್ದಿರುವಂತದ್ದು. ಸೊ ಇದೆಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ಆದಷ್ಟು ಬೇಗ ಏನು ಶಂಕಿತ ಆರೋಪಿ ಏನಿದ್ದಾನೆ ಇದನ್ನು ಬಂಧಿಸುವಂತ ಸಾಧ್ಯತೆ ಇರುವಂತದ್ದು. ಪ್ರಭು.
Thank you Santosh Patel ಮಾಹಿತಿಗಾಗಿ.